ನಮಸ್ಕಾರ, ಜನಧನಿಗೆ ಸ್ವಾಗತ. ನಾವೀಗ ಬೆಂಗಳೂರಿನ ಪ್ರತಿಷ್ಠಿತ ಬಡಾವಣೆ ಎಲೆಕ್ಟ್ರಾನಿಕ್ ಸಿಟಿ ಬಳಿ ಇರುವಂತಹ ಬಸಾಪುರ ಮುಖ್ಯ ರಸ್ತೆಯ ವೀರಭದ್ರ ನಗರದಲ್ಲಿದ್ದೇವೆ. ಇಲ್ಲಿ ಜಂಗಮ ಸಂಘ ಮತ್ತು ಜಂಗಮ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಶ್ರೀ ಭ್ರಮರಾಂಭ ಸಮೇತ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ನಿರ್ಮಾಣ ಕಾರ್ಯ ನಡೆದಿದೆ. ಈ ಒಂದು ಮಂದಿರದ ಪ್ರತಿಷ್ಠಾಪನೆ, ಕುಂಭಾಭಿಷೇಕ ಕಾರ್ಯಕ್ರಮಗಳು ಇದೇ ಜನವರಿ 19, 20, 21ರಂದು ನಡೆಯಲಿದೆ. ಈ ಎಲ್ಲ ಕಾರ್ಯಕ್ರಮಗಳ ವಿವರಗಳನ್ನ ಜಂಗಮ ಚಾರಿಟಬಲ್ ಟ್ರಸ್ಟ್ನ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀಯುತ ಪರಮೇಶ್ ಅವರು ನಮ್ಮ ಜೊತೆ ಇದ್ದಾರೆ. ನಾವು ಅವರಿಂದ ಈ ಎಲ್ಲ ಕಾರ್ಯಕ್ರಮಗಳ ವಿವರಣೆಯನ್ನ ಪಡೆಯೋಣ. ನಮಸ್ಕಾರ.
ನಮಸ್ಕಾರ.
ಬಹಳ ಒಂದು ಹಳೆಯ ಪುರಾತನ ಕಾಲದ ದೇವಸ್ಥಾನ ಯಾವ ರೀತಿ ಇರುತ್ತೆ, ಅದೇ ರೀತಿಯ ವಾಸ್ತುಶಿಲ್ಪ ಕಲ್ಪನೆಯಲ್ಲಿ ಈ ಒಂದು ಮಂದಿರ ಮೂಡಿಬಂದಿದೆ. ಇದರ ಬಗ್ಗೆ ಒಂದಷ್ಟು ಮಾತುಗಳನ್ನ ತಿಳಿಸ್ಕೊಡ್ಬೇಕು.
ಎಲ್ರಿಗೂ ನಮಸ್ಕಾರ. ಈಗ ನಾವು ಈ ಒಂದು ದೇವಸ್ಥಾನ ನಿರ್ಮಾಣ ಮಾಡಿದ್ದೆ, ನಾವೆಲ್ಲ ಬೇರೆ ಊರುಗಳಿಂದ ಬಂದು ನೆಲೆಸಿದವರು. ಇಲ್ಲಿ ನಮ್ಮದೇ ಆದ ಒಂದು ದೇವಸ್ಥಾನ ಇರಲಿ ಅಂತ ನಾವು ನಮ್ಮ ಸಂಘದಿಂದ ಯೋಚನೆ ಮಾಡಿ ಒಂದು ಮಾಡಬೇಕು ಅಂತ ಇದ್ದಾಗ ಚಿಕ್ಕದಾಗಿ ಆರಂಭಿಸಿದ ಒಂದು ದೇವಸ್ಥಾನ ಈಗ ಈ ಮಟ್ಟಿಗೆ ಇಷ್ಟು ದೊಡ್ಡದಾಗಿ ಬಂದು ನಿಂತಿದೆ. ಒಂದು ನಮ್ಮಲ್ಲಿ ನಾವು ಜಂಗಮ ಅಂತ ಹೇಳ್ಕೊಳ್ಳಿರ್ತೀವಿ. ನಾವು ತಮಿಳುನಾಡಲ್ಲಿ ಏನಾಗಿದೆ ಅಂದ್ರೆ ನಮ್ದು ಆ ಜಂಗಮ ಅನ್ನೋದೇ ಎಲ್ಲ ಮರ್ತೋಗಿದ್ದಾರೆ, ಹೆಸರಿಗಿದೆ. ಸೊ ಅದನ್ನ ಆ ಪದ್ಧತಿಗಳನ್ನ ಮತ್ತೆ ನಾವು ನಮ್ಮಲ್ಲಿ ಎಲ್ರನ್ನೂ ಆ ಒಂದು ಏನು ಆಚರಣೆ ತರಬೇಕು ಅಂತ ನಾವು ಎಲ್ಲಾ ಪರಿಹಾರ, ಇದು ನಮ್ಮ ಈಶ್ವರನ ಪರಿಹಾರ ಎಷ್ಟಿದೆಯೋ ಅಷ್ಟು ದೇವತೆಗಳನ್ನ ಇಲ್ಲಿ ನಿರ್ಮಾಣ ಮಾಡಿದ್ದೀವಿ. ಅದರಿಂದ ಬಂದ್ರೆ ಎಲ್ಲ ಒಂದು ಹಳೆಯ ಒಂದು ಕಾಲದಲ್ಲಿ ದೇವಸ್ಥಾನಕ್ಕೆ ನೀವು ಈಶ್ವರನ ದೇವಸ್ಥಾನಕ್ಕೆ ಹೋದ್ರೆ ನೀವು ಏನು ಕಂಡು ಕಂಡು ಬರ್ತೀರೋ ಅದೇ ಒಂದು ಫೀಲಿಂಗ್ ಈ ಒಂದು ದೇವಸ್ಥಾನದಲ್ಲಿ ಇರುತ್ತೆ. ಬಂದವರು ನಮ್ಮ ಯುವಕರಿಗೂ ಇನ್ನು ಮೇಲೆ ನಮ್ಮ ಸನಾತನ ಧರ್ಮದ ಮತ್ತು ನಮ್ಮ ಪರಂಪರೆಯ ಒಂದು ಆಲೋಚನೆ ಬಂದು ಅವ್ರು ನಮ್ಮಲ್ಲಿ ಕೂಡಿ ಬರಬೇಕು ಅಂತ ಒಂದು ಆಸೆಯಿಂದ ಇಷ್ಟೆಲ್ಲ ಮಾಡಿದ್ದೀವಿ. ಈ ಕಮಿಟಿ ಎಲ್ಲ ಸೇರಿ ಇಷ್ಟು ತನಕ ತಂದು ಇಟ್ಟಿದ್ದೀವಿ. ಅದೇ ತರ ಜಂಗಮ ಈ ಒಂದು ದೇವಸ್ಥಾನ ಕಟ್ಟಲಿಕ್ಕೆ 99.9% ಟೋಟಲ್ ನಮ್ಮವರೇ ಇದಕ್ಕೆ ದಾನಿಗಳಾಗಿದ್ದಾರೆ. ಹೆಮ್ಮೆಯಿಂದ ಹೇಳ್ಕೋಬಹುದು, ಯಾರ ಹತ್ರ ನಾವು ಆಚೆ ಹೋಗಿ ಅಲ್ಲಿ ಇಲ್ಲಿ ತಗೊಂಡಿಲ್ಲ. ಈಗೆಲ್ಲ ಬರ್ತಾ ಇದ್ದಾರೆ, ಬಹಳಷ್ಟು ಜನ ಬರ್ತಾ ಇದ್ದಾರೆ ಕೊಡ್ಲಿಕ್ಕೆ. ಆದ್ರೆ ಒಂದು ಕೃತಜ್ಞತೆ ಏನಂದ್ರೆ ನಮ್ಮ ಜನಾಂಗಕ್ಕೆ ನಾವು ಹೇಳ್ಕೋಬೇಕು, ಈ ಒಂದು ಮಟ್ಟಕ್ಕೆ ಮಾಡ್ಲಿಕ್ಕೆ ಅವರೊಂದು ಸಹಾಯ ಮತ್ತು ಆ ಮನಸ್ಸು ಕಾರಣ.
ಈಗ 19, 20, 21 3 ದಿನಗಳ ಕಾಲ ಈ ಪೂಜಾ ಕೈಂಕರ್ಯಗಳು ನಡೀತಾ ಇದೆ. 19ನೇ ತಾರೀಕು ಯಾವ ಕಾರ್ಯಕ್ರಮ ಇದೆ?
19 ಬೆಳಗ್ಗೆ 9:30ಗೆ.
19 ಶುಕ್ರವಾರ.
ಶುಕ್ರವಾರ. ಅವತ್ತು ಗಂಗೆ ಪೂಜೆ ಇರುತ್ತೆ. ನಮ್ಮ ವಿಗ್ರಹಗಳನ್ನ ಮೆರವಣಿಗೆ ಮತ್ತು ನಮ್ಮ ಹೆಂಗಸರು ಕಲಶಗಳನ್ನ ಗಂಗೆ ಒಂದು 300ರಿಂದ 400 ಜನ ಹೆಂಗಸರು ಕಲಶಗಳ ಒಂದು ಪ್ರದರ್ಶನ ಮತ್ತು ಪ್ರೊಸೆಷನ್ ಇರುತ್ತೆ. ಅದರೊಂದಿಗೆ ಈ ಕುಂಭಾಭಿಷೇಕಕ್ಕೆ ಇದು ಅಧ್ಯಕ್ಷತ್ವ ಇರೋರು ರಾಜಾಪುರ ಮಠದ ಶ್ರೀ ರಾಜೇಶ್ವರ.